ಕೆಲವರು ಎಷ್ಟೇ ವಯಸ್ಸಾಗಿದ್ದರೂ ಚಿಕ್ಕವರಂತೆಯೇ ಕಾಣ್ತಾರೆ. ಅದಕ್ಕೆ ಸೀಕ್ರೆಟ್ ಏನಂತ ಹೇಳಿ ಗೊತ್ತಾ? ವಯಸ್ಸು ಹೆಚ್ಚಾಗಿದ್ದರೂ ಚಿಕ್ಕವರಂತೆ ಕಾಣೋದಕ್ಕೆ ಇಲ್ಲಿ ಕೆಲವೊಂದು ಟಿಪ್ಸ್ಗಳಿದೆ. ದೇಹದಲ್ಲಿ ಸುಕ್ಕು ನೆರಿಗೆ ತಡೆಯೋದಕ್ಕೆ ಬ್ಲೂಬೆರಿ, ಸ್ಟ್ರಾಬೆರಿ, ಕ್ರ್ಯಾನ್ಬೆರಿ ಈ ರೀತಿ ಸ್ಟ್ರಾಬೆರಿ ಹಣ್ಣುಗಳನ್ನು ಹೆಚ್ಚಾಗಿ ಸೇವಿಸೋದ್ರಿಂದ ಸ್ವಾತಂತ್ರ್ಯ ರ್ಯಾಡಿಕಲ್ಸ್ ವಿರುದ್ಧ ಹೋರಾಡುತ್ತೆ. ಹಾಗಾಗಿ ಸುಕ್ಕು ನೆರಿಗೆ ಬರೋದನ್ನು ತಡೆಯುತ್ತೆ. ಮತ್ತು ಪ್ರತಿದಿನ ವ್ಯಾಯಾಮವನ್ನು ಮಾಡಲೇಬೇಕು. ಯೋಗ, ಡ್ಯಾನ್ಸ್ ಅಥವಾ ವಾಕಿಂಗ್, ಹೀಗೆ ಪ್ರತಿದಿನ ವಾಕಿಂಗ್ ಮಾಡೋದ್ರಿಂದ ದೇಹ ಫಿಟ್ ಆಗಿರುತ್ತೆ. ಮತ್ತು ದಿನಕ್ಕೆ ಸಾಕಷ್ಟು ನೀರು, ಮೂರರಿಂದ ನಾಲ್ಕು ಲೀಟರಷ್ಟು ನೀರನ್ನು, ಕನಿಷ್ಠ ನೀರನ್ನು ಕುಡಿಲೇಬೇಕು. ದ್ರವ ಆಹಾರ ಚರ್ಮವನ್ನು ಸುಕ್ಕುಗಟ್ಟದಂತೆ ಕಾಪಾಡಿಕೊಳ್ಳುತ್ತೆ. ಹಾಗಾಗಿ ಕನಿಷ್ಠ ಮೂರರಿಂದ ನಾಲ್ಕು ಲೀಟರ್ ನೀರನ್ನು ಕುಡಿಲೇಬೇಕಾಗತ್ತೆ. ಕೂದಲಿನ ಆರೈಕೆಯು ಸಹ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ವಾರದಲ್ಲಿ ಎರಡರಿಂದ ಮೂರು ಬಾರಿ ತಲೆಗೆ, ಕೂದಲಿಗೆ ಎಣ್ಣೆಯನ್ನು ಅಪ್ಲೈ ಮಾಡಬೇಕಾಗತ್ತೆ. ಸೂಕ್ತ ಶ್ಯಾಂಪುವನ್ನು ಬಳಸಿದರೆ ಒಳ್ಳೆಯದು. ಆಕರ್ಷಕವಾಗಿ ಕಾಣಬೇಕು ಅಂತ ಹೇಳಿದರೆ ಬೆನ್ನು ಮೂಳೆ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕಾಗತ್ತೆ. ಹೆಚ್ಚಾಗಿ ವ್ಯಾಯಾಮವನ್ನು ಮಾಡೋದು, ದಿಂಬಿನ ಸಹಾಯ ಇಲ್ಲದೆ ಹಾಗೆ ನೆಲದ ಮೇಲೆ ಮಲಗೋದನ್ನು ಅಭ್ಯಾಸ ಮಾಡೋದರಿಂದ ಬೆನ್ನಿನ ಆರೋಗ್ಯವನ್ನು ಕಾಪಾಡಿಕೊಳ್ಬಹುದು. ನಮಗೆ ಸಾಕಷ್ಟು ನಿದ್ದೆಯ ಅವಶ್ಯಕತೆ ಇರುತ್ತೆ. ನಿದ್ರಾಹೀನತೆಯು ಕಪ್ಪು ಕಲೆಗಳು ಮತ್ತು ಕಣ್ಣಿನ ಕೆಳಗೆ ಸುಕ್ಕುಗಟ್ಟುವಿಕೆಗೆ ಕಾರಣ ಆಗುತ್ತೆ. ಹಾಗಾಗಿ ದಿನದಲ್ಲಿ ಏಳರಿಂದ ಎಂಟು ತಾಸಾದರೂ ನಾವು ನಿದ್ದೆಯನ್ನು ಮಾಡಬೇಕಾಗತ್ತೆ. ರೆಡ್ ವೈನ್ ಬಳಕೆಯು ಸಹ ನಮ್ಮ ದೇಹವನ್ನು ವಯಸ್ಸಾದಂತೆ ಕಾಣೋದನ್ನ ತಡೆಯುತ್ತೆ. ಮುಖದಲ್ಲಿ ಕಾಂತಿ ಸಹ ನೀಡುತ್ತೆ ರೆಡ್ ವೈನ್ನ ಬಳಸೋದ್ರಿಂದ. ಇದು ಇದರ ಜೊತೆ ದಿನದಲ್ಲಿ ಪ್ರತಿದಿನ ಬೆಳಗ್ಗೆಯಿಂದ ರಾತ್ರಿವರೆಗೂ ಒಳ್ಳೆಯ ಅಭ್ಯಾಸವನ್ನು ರೂಢಿಸ್ಕೊಳ್ಳಿ. ಇದು ನಿಮಗೆ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ವಯಸ್ಸಾದರೂ ಸಹ ಚಿಕ್ಕವರಂತೆ ಕಾಣೋದಕ್ಕೆ ಸಹಾಯ ಮಾಡುತ್ತೆ.